ಸ್ಕಿನ್ ಯಾಕೆ ಪಿಗ್ಮೆಂಟೇಷನ್, ಸ್ಕಿನ್ ಯಾಕೆ ಹೀಗಿದೆ, ನನ್ನ ಸ್ಕಿನ್ನು ಒಬ್ಬರಿಗೆ ಕತ್ತೆಲ್ಲ ಬ್ಲ್ಯಾಕ್ ಆಗಿರುತ್ತೆ. 25 ರುಪೀಸ್
ಸೋಪ್ ನೋಡಿ ಈ ರೀತಿ ಇದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Deepasantosh YouTube channel. ಇವತ್ತಿನ ವಿಡಿಯೋದಲ್ಲಿ ಸ್ಕಿನ್ ಬಗ್ಗೆ ಒಂದು ಸುಮಾರು ವೀಡಿಯೋಸು ನಾನು ಕೂಡ ನನಗೆ ಆಗಿರುವಂಥ ಪ್ರಾಬ್ಲಮ್ನ ನಾನು ಕೂಡ ಫೇಸ್ ಮಾಡಿದ್ದೀನಿ. ಸೊ ಸ್ಕಿನ್ ಒಂಥರ ಡೆಡ್ ಥರ ಆಗಿರುತ್ತೆ. ಆಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸೊ ಸ್ಕಿನ್ ಹಾಳಾಗಿರುತ್ತೆ, ಸೊ ಸ್ಕಿನ್ ಗ್ಲೋ ಇರಲ್ಲ. ಸೊ ಇದೆಲ್ಲ ಪ್ರಾಬ್ಲಮಿಂದ ನಾನು ಸುಮಾರು ವೀಡಿಯೋಸ್ನ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ. ಸೊ ನನಗೆ ಯಾವುದು ವರ್ಕ್ ಆಗಿಲ್ಲ. ಸೊ ಆಮೇಲೆ ನನಗೆ ಒಂದು ಸತಿ ಯೋಚನೆ ಮಾಡಿದೆ, ನನ್ನ ಸ್ಕಿನ್ನು ವೈಟ್ನಿಂಗ್ ಆಗಬೇಕು, ಲೈಕ್ ನ್ಯಾಚುರಲ್ ಆಗಿ ವೈಟ್ನಿಂಗ್ ಆಗಬೇಕು ಅಂತ ನಾನು ಕೂಡ ಸುಮಾರಷ್ಟು ಪ್ರಾಡಕ್ಟ್ನ ಯೂಸ್ ಮಾಡಿದೆ. ಬಟ್ ಅದು ಯಾವುದೂ ನನಗೆ ವರ್ಕ್ ಆಗಿಲ್ಲ. ಸೊ ನಿಮ್ಮ ಸ್ಕಿನ್ನು ನನ್ನ ಥರನೇ ಗ್ಲೋ ಆಗಬೇಕಾ, ನಿಮ್ಮ ಸ್ಕಿನ್ನು ನನ್ನ ಥರನೇ ಗ್ಲೋಯಿಂಗ್, ನನ್ನ ಥರನೇ ಗ್ಲೋಯಿಂಗ್ ಆಗಿರಬೇಕಾ, ನಿಮ್ಮ ಸ್ಕಿನ್ನು ನನ್ನ ಥರನೇ ವೈಟ್ನಿಂಗ್ ಆಗಿರಬೇಕಾ ಅನ್ನೋದನ್ನ ಈ ವಿಡಿಯೋದಲ್ಲಿ ಫುಲ್ ತಿಳಿಸ್ತೀನಿ. ಸೊ ನಿಮಗೆ ನನ್ನ ಥರ ಸ್ಕಿನ್ ಆಗಬೇಕು ಅಂತಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂತಂದರೆ, ನಾನು ಸುಮಾರಷ್ಟು ಪ್ರಾಡಕ್ಟ್ನ ತರಿಸಿದೆ, ನನಗೆ ವರ್ಕ್ ಆಗಿಲ್ಲ. ಆಮೇಲೆ ಹೋಮ್ ರೆಮಿಡಿಯಲ್ಲಿ ಕೂಡ ಅಷ್ಟು ರಿಸಲ್ಟ್ ಬರಲ್ಲ. ಅದನ್ನ ಕಂಟಿನ್ಯೂ ಆಗಿ 3 ಮಂತ್ಸ್ ಯೂಸ್ ಮಾಡಬೇಕು, 4 ಮಂತ್ಸ್ ಯೂಸ್ ಮಾಡಬೇಕು, ಹಾಗೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಆಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಮ ಸ್ಕಿನ್ ಎಷ್ಟೆಲ್ಲ ಡ್ಯಾಮೇಜ್ ಆಗಿರುತ್ತೆ ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ. ಗರ್ಲ್ ಬೇಬಿ ಆಗಿದ್ದರೆ ನಮ್ಮ ಸ್ಕಿನ್ ವೈಟ್ ಆಗಿರುತ್ತೆ ಅಂತ ಹೇಳ್ತಾರೆ. ಬಾಯ್ ಬೇಬಿ ಆಗಿದ್ದರೆ ನಮ್ಮ ಸ್ಕಿನ್ ಬ್ಲ್ಯಾಕ್ ಆಗುತ್ತೆ, ಪಿಂಪಲ್ಸ್ ಬರುತ್ತೆ, ಹಾಗೆ ಕತ್ತಲೆಲ್ಲ ಬ್ಲ್ಯಾಕ್ ಆಗುತ್ತೆ. ಸೊ ಇದೆಲ್ಲ ಹೇಳ್ತಾ ಇದ್ರು. ಬಟ್ ನನಗೆ ಆಗಿರೋದು ಗರ್ಲ್ ಬೇಬಿನೇ, ನನ್ನ ಸ್ಕಿನ್ ಅಷ್ಟು ಡ್ಯಾಮೇಜ್ ಆಗಿರಲಿಲ್ಲ. ಸೊ ನಾನು ಸ್ವಲ್ಪ ಹಾಗೆ ನನ್ನ ಸ್ಕಿನ್ ಒಂಥರ ಡಲ್ ಥರ ಕಾಣಿಸ್ತಾ ಇತ್ತು. ಅದು ಹೇಳ್ತಾ ಇರ್ತಾರೆ ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ಸ್ಕಿನ್ ಟೋನು ನಮ್ಮ ಮಕ್ಕಳಿಗೆ ಹೋಗುತ್ತೆ ಅಂತ, because glow ಎಲ್ಲ ನಮ್ಮ ಮಕ್ಕಳಿಗೆ ಕೊಡ್ತೀವಿ ಅಂತ ಬಟ್ ಹೇಳ್ತಾ ಇರ್ತಾರೆ. ಬಟ್ ನನಗೆ ಅದು ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಸೊ ನನ್ನ ಸ್ಕಿನ್ನು ಫುಲ್ ಡಲ್ ಆಗಿತ್ತು. ಡಲ್ ಆಗಿರುವಾಗ ನಾನು ಒಂದು 4-5 ಪ್ರಾಡಕ್ಟ್ನ ಯೂಸ್ ಮಾಡಿದೆ. ಯೂಶ್ವಲಾಗಿ ಸೀರಮ್ ಆಗಲಿ, ಫೇಸ್ ವಾಶ್ ಆಗಲಿ, ಮತ್ತು ಕ್ರೀಮ್ ಆಗಲಿ, ಏನದು ಏನಂತಾರೆ ಫೇಸ್ ಪ್ಯಾಕ್ ಆಗಲಿ. ಸೊ ಇದೆಲ್ಲದನ್ನು ಯೂಸ್ ಮಾಡಿದೆ. ಬಟ್ ನನಗೆ ಯಾವುದು ಕೂಡ ವರ್ಕ್ ಆಗಿಲ್ಲ. ಆಮೇಲೆ ಅದನ್ನ ಕಂಟಿನ್ಯೂ ಆಗಿ 3-4 ಮಂತ್ಸ್ ನಾವು ಯೂಸ್ ಮಾಡಬೇಕು ಅಂತ ಇರುತ್ತೆ. ಸೊ ಆದರೆ ನಾನೇನು ಮಾಡಿದೆ ಅಂತಂದರೆ, ನಾನು ಒಂದು 3 ಮಂತ್ಸು ಕಂಟಿನ್ಯೂ ಆಗಿ ಯೂಸ್ ಮಾಡಿದೆ. ಅದೇ ಅರ್ಶಿನ ಫೇಸ್ ಪ್ಯಾಕ್ ಆಗಲಿ, ಲೈಕ್ ಟರ್ಮರಿಕ್ಕು ಮತ್ತು ಇದೆಲ್ಲ ಇರುತ್ತೆ ಅಲ್ವಾ, ಸೊ ಆ ರೀತಿ ಎಲ್ಲ ಫೇಸ್ ಪ್ಯಾಕ್ನ ಯೂಸ್ ಮಾಡಿದೆ. ಬಟ್ ಮುಲ್ತಾನಿ ಮಿಟ್ಟಿ ಯೂಸ್ ಮಾಡಿದೆ. ಸೊ ಇದೆಲ್ಲದನ್ನು ಯೂಸ್ ಮಾಡಿದೆ. ಅದು ಯೂಸ್ ಮಾಡಿರುವಾಗ ನನ್ನ ಸ್ಕಿನ್ ಅವತ್ತಿನ ದಿನ ಮಾತ್ರನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವತ್ತಿನ ದಿನ ಚೆನ್ನಾಗಿ ಕಾಣಿಸಿದ್ರೆ ಲೈಕ್ ನೆಕ್ಸ್ಟು ಏನಾದರೂ ಫಂಕ್ಷನ್ಗೆ ಹೋಗ್ತಿದ್ದೀನಿ ಅಂತಂದರೆ ಹಿಂದಿನ ದಿನ ಮಾತ್ರ ಯೂಸ್ ಮಾಡ್ಬೋದಿತ್ತು. ಬಟ್ ಇದು ನನಗೆ ನ್ಯಾಚುರಲ್ ಆಗಿ ಸ್ಕಿನ್ ಗ್ಲೋಯಿಂಗ್ ಆಗಬೇಕು, ಸ್ಕಿನ್ ವೈಟ್ನಿಂಗ್ ಆಗಬೇಕು ಅಂತ ಇತ್ತು. ಸೊ ಆಮೇಲೆ ಇದನ್ನು ನಾನು ತೋರಿಸೋದು ಪ್ರೆಗ್ನೆನ್ಸಿ ಇರುವಾಗ ಬ್ಲ್ಯಾಕ್ ಆಗಿರುತ್ತೆ, ಒಬ್ಬೊಬ್ಬರಿಗೆ ಕತ್ತೆಲ್ಲ ಬ್ಲ್ಯಾಕ್ ಆಗಿರುತ್ತೆ. ಸೊ ಅದು ಎಲ್ಲದ್ರಿಂದನೂ ಇದಕ್ಕೆ ರಾಮಬಾಣ ಅಂತಲೇ ಅನ್ಕೋಬೋದು ನಾನು ತೋರಿಸುವಂಥ ಪ್ರಾಡಕ್ಟ್. ಸೊ ನಾನು ಮಾರ್ಕೆಟಲ್ಲಿ ಇವಾಗ ಅಮೆಜಾನ್ನಲ್ಲಿ ಒಂದು 4-5 ಸೋಪ್ ತರಿಸಿದ್ದೆ. ನಾನು 4-5 ಸೋಪ್ ತರಿಸಿದ್ರೆ ನನಗೆ ವರ್ಕ್ ಆಗಿರಲಿಲ್ಲ, ಅದು ಲೈಕ್ ವರ್ಕ್ ಆಗಿರಲಿಲ್ಲ. ಆಮೇಲೆ ನನಗೆ ನಾನು ಏನು ಮಾಡಿದೆ ಅಂತಂದರೆ ಇನ್ನೊಂದು ಸೋಪ್ ತರಿಸಿದೆ, ಹೇಳ್ತೀನಿ. ಸೋಪ್ ತರಿಸಿದೆ. ಅದು ಎಷ್ಟು ಅಂತಂದರೆ, ಇದ್ಯಾವುದು ನನಗೆ ಪೇಯ್ಡ್ ಪ್ರಮೋಷನ್ ಮಾಡ್ತಾಯಿಲ್ಲ, ಇದ್ಯಾವುದು ಅದು ಯಾವ ರೀತಿ ಅಂತಂದರೆ ಮಿರಾಕಲ್ಲೇ ಅಂತ ಅನಿಸ್ಬೋದು. ಸೊ ಆ ರೀತಿ ನನ್ನ ಸ್ಕಿನ್ ಮೇಲೆ ವರ್ಕ್ ಮಾಡ್ತು. ಬಟ್ ನನಗೆ ತುಂಬಾ ಇಷ್ಟ ಆಯಿತು ಈ ಪ್ರಾಡಕ್ಟ್. ಆಮೇಲೆ ನನ್ನ ಸ್ಕಿನ್ ಬಂದುಬಿಟ್ಟು ಲೈಕ್ ಕಾಂಬಿನೇಷನ್ ಸ್ಕಿನ್ನು. ಆಮೇಲೆ ಈ ಸೋಪ್ನ ಯೂಸ್ ಮಾಡುವಾಗ ನನ್ನ ಸ್ಕಿನ್ನು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಒಂಥರ ಅಂಟು ಥರ ಇರುತ್ತೆ. ಒಂದೊಂದು ಸತಿ ಫೇಸ್ ವಾಶ್ ಮಾಡ್ಕೊಂಡ್ರೆ ಫೇಸ್ ವಾಶ್ ನಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗಲ್ಲ. ಸೊ ಆ ರೀತಿ ಯಾವುದೂ ಅನ್ನಿಸ್ಲಿಲ್ಲ ನನಗೆ, ಅಷ್ಟು ಚೆನ್ನಾಗಿ ವರ್ಕ್ ಆಯಿತು. ಆಮೇಲೆ ಇದು ಬ್ಲ್ಯಾಕ್ ಇರೋರು, ಲೈಟ್ ಬ್ಲ್ಯಾಕ್ ಇರ್ತಾರೆ ನೋಡಿ, ಗೋಧಿ ಬಣ್ಣ ಅಂತ ಹೇಳ್ತಾರೆ. ಸೊ ಅವರು ಕೂಡ ಈ ಸೋಪ್ನ ಯೂಸ್ ಮಾಡಿದರೆ ಆ್ಯಕ್ಚುಲಿ ಅವ್ರಿಗೆ ನ್ಯಾಚುರಲ್ ಆಗಿ ವೈಟ್ ಆಗುತ್ತೆ ಸ್ಕಿನ್. ಇದು ಸ್ಕಿನ್ ಡ್ಯಾಮೇಜ್ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ, ಇದು ಸ್ಕಿನ್ನ ಡ್ಯಾಮೇಜ್ ಮಾಡಲ್ಲ, ಲೈಕ್ ನ್ಯಾಚುರಲ್ ಆಗಿ ವೈಟ್ ಮಾಡುತ್ತೆ. ಆಮೇಲೆ ಇದನ್ನ ಡಾಕ್ಟರ್ ಕೂಡ ಮಕ್ಳಿಗೂ ಕೂಡ ಇದನ್ನ ಸಜೆಸ್ಟ್ ಮಾಡ್ತಾರೆ. ಈ ಸೋಪ್ ಅಂತಂದರೆ ಬೇಬಿ ಸೋಪ್ಗಳಿರುತ್ತೆ, ಸೊ ಆ ಸೋಪ್ನ ಬೇಬೀಸ್ಗೆ ಲೈಕ್ ಸಜೆಸ್ಟ್ ಮಾಡ್ತಾರೆ. ಬಟ್ ನಾನು ಇವಾಗ ಈ ಸೋಪ್ನ ಯೂಸ್ ಮಾಡ್ತಾಯಿದ್ದೀನಿ, ತುಂಬಾ ಬೆನಿಫಿಟ್ ಇದೆ. ಈ ಸ್ಕಿನ್ನು ಯಾವ ರೀತಿ ಅಂತಂದರೆ ಲೈಕ್ ಪ್ರೆಗ್ನೆನ್ಸಿ ಟೈಮಲ್ಲಿ ಇಲ್ಲಿ ಕತ್ತಲೆಲ್ಲ ಬ್ಲ್ಯಾಕ್ ಇರುತ್ತೆ, ಸೊ ಅದನ್ನು ಕೂಡ ಹೋಗುತ್ತೆ, ಪಿಗ್ಮೆಂಟೇಷನ್ ಹೋಗುತ್ತೆ. ಆಮೇಲೆ ಸುಮಾರು ಸ್ಕಿನ್ ಅಲರ್ಜಿ ಥರ ಇರುತ್ತೆ, ಲೈಕ್ ಒಬ್ಬೊಬ್ಬರಿಗೆ ಒಂಥರ ಇರುತ್ತೆ ಪ್ಯಾಚ್ ವರ್ಕ್, ಸೊ ಅದು ಹೋಗುತ್ತೆ. ಸೊ ಆಮೇಲೆ ಪಿಗ್ಮೆಂಟೇಷನ್ ಹೋಗುತ್ತೆ, ಆಮೇಲೆ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ಸ್ಕಿನ್ ಲೈಕ್ ಪಳಪಳ ಅಂತ ಹೊಳೆಯುತ್ತೆ. ಸೊ ಇದೆಲ್ಲ ಇದರಿಂದ ತುಂಬಾ ಚೆನ್ನಾಗಿದೆ ಇದು ಪ್ರಾಡಕ್ಟ್. ಸೊ ಯಾವುದು ಪ್ರಾಡಕ್ಟ್ ಹೇಗೆ ಯೂಸ್ ಮಾಡೋದು, ನೀವು ಎಷ್ಟು ಟೈಮ್ ಆದರೂ ಯೂಸ್ ಮಾಡಿ. ಇದಕ್ಕೆ ಸೋಪ್ ಕಾಸ್ಟ್ ಬಂದುಬಿಟ್ಟು 175 ರುಪೀಸ್ ಅನಿಸುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಇದ್ರ ಸೋಪ್ ಕಾಸ್ಟ್ ಬಂದುಬಿಟ್ಟು ನೀವು ಕೂಡ ಯೂಸ್ ಮಾಡಿ. ಓನ್ಲಿ 75 ರುಪೀಸ್ ಸೋಪ್ನ ಯೂಸ್ ಮಾಡೋದ್ರಿಂದ ನಾವು ಒಂದು 300, 400, 500, 800, 900ವರೆಗೂ ಫೇಸ್ ವಾಶ್ನ ಯೂಸ್ ಮಾಡ್ತೀವಿ. ಸೊ ಅಷ್ಟು ಫೇಸ್ ವಾಶ್ ಅಷ್ಟು ಕಾಸು ಕೊಟ್ಟು ತಗೊಳ್ಳೋದು ಬದಲು, ಸೊ ಇದು ಒಂದು ಅಷ್ಟು ಪ್ರಾಡಕ್ಟ್ನ ಟ್ರೈ ಮಾಡಿರ್ತಾರೆ. ಇವಾಗ ಅವ್ರು ತೋರಿಸಿರ್ತಾರೆ, ಇವ್ರು ತೋರಿಸಿರ್ತಾರೆ ಅಂತ ಅಷ್ಟು ಪ್ರಾಡಕ್ಟ್ನ ಟ್ರೈ ಮಾಡಿರ್ತೀರ ಮಾರ್ಕೆಟಲ್ಲಿ. ಸೊ ನಾನು ಹೇಳಿದ್ದೀನಿ, ಶೋರ್ ನಾನು ಇದನ್ನು ನನ್ನ ಸ್ಕಿನ್ಗೆ ವರ್ಕೌಟ್ ಆಗಿದೆ. ಸೊ ನಿಮ್ಮ ಸ್ಕಿನ್ಗೂ ಅದು ಅಡ್ಜಸ್ಟ್ ಆಗುತ್ತಾ ಅಂತ ಒಂದ್ಸತಿ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೀವು ಯೂಸ್ ಮಾಡೋದು ತುಂಬ ಉತ್ತಮ. ಸೊ ನಾನು ನಿಮಗೆ ತೋರಿಸ್ತೀನಿ ಇವಾಗ ಸೋಪ್ ಯಾವುದು ಅಂತ. ಇದ್ರ 3 or 4 ಏನಂತಾರೆ ಕಾಂಬಿನೇಷನ್ ಸ್ಕಿನ್, ವೈಟ್ನಿಂಗ್ ಸ್ಕಿನ್, ಅದ್ರ ಲೈಕ್ ಆ ರೀತಿ ಇರುತ್ತೆ. ಇದು ಸ್ಕಿನ್ ನಾನು ತಂದಿರುವಂಥ ಆಲ್ ಸ್ಕಿನ್ ಟೈಪ್ದು ಸ್ಕಿನ್ ವೈಟ್ನಿಂಗ್ ಅಲ್ಲೇ ಬರೆದಿರ್ತಾರೆ. ಸೊ ಅದು ನನಗೆ ವರ್ಕ್ ಆಗಿದೆ. ಸೊ ನಿಮ್ಮ ಸ್ಕಿನ್ಗೆ ತಕ್ಕಂಗೆ ನೀವು ಆ್ಯಕ್ನಿ ಇರೋರು, ಅಲೋವೆರಾ ಇರೋದು, ಲೈಕ್ ಈ ಥರ ಇರೋದು ಯೂಸ್ ಮಾಡ್ಬೋದು. ಮತ್ತು ಪಿಗ್ಮೆಂಟೇಷನ್ನು ಲೈಕ್ ಎಲ್ಲದು ಇರೋದು ನಾನು ತೋರಿಸುವಂಥ ಯೂಸ್ ಮಾಡೋದು. ಸ್ಕಿನ್ ವೈಟ್ನಿಂಗ್ ಆಗುತ್ತೆ, ಸ್ಕಿನ್ನು ಡಲ್ನೆಸ್ನ ಕಡಿಮೆ ಮಾಡುತ್ತೆ. ಸೊ ಇದೆಲ್ಲದ್ರಿಂದ ನೀವು ಈ ಸೋಪ್ನ ಯೂಸ್ ಮಾಡ್ಬೋದು. ಸೊ ಅದು ಯಾವ ಸೋಪು ಅಂತ ತೋರಿಸ್ತೀನಿ ಬನ್ನಿ. ಸೊ ಈ ಸೋಪ್ ಬಗ್ಗೆ ನಾನು ನಿಮಗೆ ಹಾಗೆ ತೋರಿಸ್ದೆ, ಬಟ್ ಇದರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ ಹಾಕಿದ್ದಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಸೊ ಇದರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ ಹಾಕಿದ್ದಾರೆ ಅಂತಂದರೆ glycerin, vitamin E, shea butter ಮತ್ತು ಟರ್ಮರಿಕ್ ಆಯಿಲ್ ಇನ್ನು ಎಕ್ಸ್ಟ್ರಾ ಹಾಕಿದ್ದಾರೆ. ಸೊ ಇದು ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದರೆ ಸ್ಕಿನ್ ಟೋನ್ನ ಚೇಂಜ್ ಮಾಡುತ್ತೆ, ಸ್ಕಿನ್ ಬ್ರೈಟ್ನಿಂಗ್ ಮಾಡುತ್ತೆ, ಸ್ಕಿನ್ ಪಿಗ್ಮೆಂಟೇಷನ್ನ ಟ್ರೀಟ್ ಮಾಡುತ್ತೆ, ಮತ್ತು ಆ್ಯಕ್ನಿಗೂ ಟ್ರೀಟ್ ಮಾಡುತ್ತೆ. ಇದು ಡ್ರೈನೆಸ್, ಇವಾಗೇನು ಚಳಿಗಾಲ ಇದೆ ಅಲ್ವಾ, ಸೊ ಅದರಿಂದನೂ ಕೂಡ ಇದು ಸರಿ ಮಾಡುತ್ತೆ ಸ್ಕಿನ್ನ. ಮತ್ತು ಫಂಗಲ್ ಇನ್ಫೆಕ್ಷನ್ ಆ ರೀತಿ ಇದ್ರೂ ಕೂಡ ಸ್ಕಿನ್ ಒಂಥರ ಡ್ರೈ ಡ್ರೈ ಥರ ಫುಲ್ ಡ್ರೈ ಆಗಿರುತ್ತಲ್ಲ, ಅದು ಕೂಡ ಇದು ಟ್ರೀಟ್ ಮಾಡುತ್ತೆ, ಸ್ಕಿನ್ ಸ್ಮೂತ್ ಮಾಡುತ್ತೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತಂದರೆ ಡೈಲಿ 2 ಟೈಮ್ಸ್ ಅಪ್ಲೈ ಮಾಡ್ಬೋದು ಸೋಪ್ನ. ಇಲ್ಲ ಅಂತಂದರೆ ನೀವೇನಾದರೂ ಕೆಲ್ಸಕ್ಕೆ ಹೋಗಲ್ಲ ಅಂತಂದರೆ ಡೈಲಿ 3 ಟೈಮ್ಸ್ ಆದರೂ ಯೂಸ್ ಮಾಡಿ. ಮನೆಗಿರೋರಾದರೆ 3 ಟೈಮ್ಸ್ ಯೂಸ್ ಮಾಡಿ. ಬಟ್ ಇದು ರಿಂಕಲ್ಸ್ಗೂ ಕೂಡ ಟ್ರೀಟ್ ಮಾಡುತ್ತೆ. ಇದು ಬಿಲೀವ್ ಮಾಡ್ತಿರಲ್ಲ, 30 to 40 years ಏನು ಇರ್ತಾರಲ್ವ, ಸೊ ಅವ್ರಿಗೆ ರಿಂಕಲ್ಸ್ ಆಗಿರುತ್ತೆ, ಲೈಕ್ ಸ್ವಲ್ಪ ಸ್ಕಿನ್ ಏನಂತಂದರೆ ಸ್ಕಿನ್ ಒಂಥರ ಡಲ್ನೆಸ್ ಇರುತ್ತಲ್ವ, ಸೊ ಅಂಥವ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. 35 to 40 years, 60 ಇಯರ್ಸ್ವರೆಗೂ ಯೂಸ್ ಮಾಡ್ಬೋದು. ಎಷ್ಟು ಏಜ್ ಆಗಿದ್ರೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ಬಟ್ ಸ್ಕಿನ್ ನನಗೆ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋರು ಯೂಸ್ ಮಾಡ್ಬೋದು. ಇದನ್ನು ಯಾವ ರೀತಿ ಯೂಸ್ ಮಾಡೋದಂತಂದರೆ,
ಸೊ ಇದೇ ಫೇಸ್ ಇವಾಗ ನಿಮ್ಮ ಎದುರುಗಡೆನೆ ರಿಮೂವ್ ಮಾಡ್ತಾ ಇದ್ದೀನಿ. ಸೊ ಸೋಪ್ ನೋಡಿ ಈ ರೀತಿ ಇದೆ, ವೈಟಾಗಿ ಬರುತ್ತೆ. ಸೊ ಇವಾಗ ಫೇಸ್ ವಾಶ್ ಮಾಡಿಬಿಟ್ಟು ತೋರಿಸ್ತೀನಿ. ಈ ರೀತಿ ಮುಖ ತೊಳ್ಕೊಂಡು ಜಸ್ಟ್ ಈ ರೀತಿ ತೋರಿಸ್ತೀನಿ ನಿಮಗೆ. ಈ ರೀತಿ ಉಜ್ಜಬೇಕು. ನೋಡ್ಬೋದು.
ಸೊ ಈ ರೀತಿ ಇದೆ, ತೋರಿಸ್ತೀನಿ ನಿಮಗೆ ಬನ್ನಿ. ಸೊ ನೋಡ್ಬೋದು ಇಲ್ಲಿ ಸೋಪ್ದು ನೇಮ್ ಕೂಡ ನೀವು ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಳ್ಬೋದು. ನೋಡಿ ಇಲ್ಲಿ ಕರೆಕ್ಟಾಗಿ ಕೊಟ್ಟಿದ್ದೀನಿ. ಬ್ರೈಟ್ನಿಂಗ್ ಬಾರ್ ನಾನು ಯೂಸ್ ಮಾಡ್ತಾ ಇರೋದು ಬ್ರೈಟ್ನಿಂಗ್ ಬಾರು. ಫಸ್ಟು ಯೂಸ್ ಮಾಡೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿಬಿಟ್ಟು ಯೂಸ್ ಮಾಡಿ. ಆ್ಯಕ್ಚುಲಿ ವಿತೌಟ್ ಮೇಕಪ್ ಇವಾಗ ಇರೋದು, ಜಸ್ಟ್ ಲಿಪ್ಸ್ಟಿಕ್ ಅಷ್ಟೇ ಇದೆ. ಎಷ್ಟು ಗ್ಲೋಯಿಂಗ್ ಆಗಿರುತ್ತೆ. ಆಮೇಲೆ ಸ್ಕಿನ್ ಯಾರಿಗಾದ್ರೂ ಆ್ಯಕ್ನಿ ಪ್ರಾಬ್ಲಮ್ ಇದ್ದರೆ, ಸ್ಕಿನ್ ಆಯ್ಲಿ ಸ್ಕಿನ್ ಇದ್ದವರು ಕೂಡ ಈ ಸೋಪ್ನ ಯೂಸ್ ಮಾಡ್ಬೋದು, ಡರ್ಮಾಡ್ಯೂದು. ಸೊ ತುಂಬಾ ಚೆನ್ನಾಗಿದೆ. ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗಿದೆ ಈ ಸೋಪು. ನಿಮಗೇನು ಆಗುತ್ತೆ, ನಿಮಗೆ ಜಸ್ಟ್ ಸ್ವಲ್ಪ ದಿನ ಯೂಸ್ ಮಾಡಿ. ಅಷ್ಟು ಕೊಟ್ಟು ಫೇಸ್ ವಾಶ್ ತೊಗೊಳೋದಕ್ಕಿಂತ, ಅಷ್ಟು ಅಮೌಂಟ್ ಕೊಟ್ಟು ಫೇಸ್ ವಾಶ್ ತೊಗೊಳೋದಕ್ಕಿಂತ ಒಂದು ಸತಿ ನಾನು ತೋರಿಸಿರುವಂಥ ಈ ಸೋಪ್ ಮೇಲೆ ಇನ್ವೆಸ್ಟ್ ಮಾಡಿ ಈ ಸೋಪ್ನ ತಗೊಂಡು ಒಂದು ಸತಿ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಫಸ್ಟ್ಗೂ ಸೆಕೆಂಡ್ಗೂ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆಮೇಲೆ ಒಂದು 10 ಡೇಸ್ ಯೂಸ್ ಮಾಡಿ, 10 ಡೇಸ್ ಯೂಸ್ ಮಾಡಿಬಿಟ್ಟು ನಿಮಗೆ ಗೊತ್ತಾಗ್ಬಿಡುತ್ತೆ. 10 ಡೇಸ್ ಬಿಫೋರ್ ಸ್ಕಿನ್ಗೂ ಆಫ್ಟರ್ ಸ್ಕಿನ್ಗೂ ನಿಮಗೆ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಬಟ್ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಗಿದೆ ಈ ಸೋಪು. ಇದನ್ನು ನಮ್ಮ ಮಮ್ಮಿನೂ ಕೂಡ ಯೂಸ್ ಮಾಡ್ತಿದ್ದಾರೆ. ನಮ್ಮ ಮಮ್ಮಿಗೂ ಕೂಡ ತುಂಬ ಲೈಕ್ ಪಿಗ್ಮೆಂಟೇಷನ್ ಥರ ಇತ್ತು. ಆಮೇಲೆ ಲೈಕ್ ಅವ್ರಿಗೆ ಚಿಕ್ಕ ಚಿಕ್ಕ ಗುಳ್ಳೆ ಥರ ಬಂದಿತ್ತು. ಸೊ ಗುಳ್ಳೆ ಆಗಿ ಬ್ಲ್ಯಾಕ್ ಆಗಿಬಿಟ್ಟಿತ್ತು ಅವ್ರ ಸ್ಕಿನ್ನು. ಆ ಗುಳ್ಳೆ ಥರ ಆಗಿಬಿಟ್ಟು ಬ್ಲ್ಯಾಕ್ ಆಗಿತ್ತು. ಅವ್ರಿಗೆ ಒಂಥರ ಡಸ್ಟ್ ಅಲರ್ಜಿ ಥರ ಆಗಿಬಿಟ್ಟಿತ್ತು ಸ್ಕಿನ್ನು.
ಸೊ ಅವ್ರಿಗೂ ಕೂಡ ತುಂಬಾ ಕ್ಲಿಯರ್ ಆಗಿದೆ. ನಾನು ಶ್ಯೂರಾಗಿ ಹೇಳ್ತಾ ಇದ್ದೀನಿ. ಬಟ್ ಇದನ್ನು ಯೂಸ್ ಮಾಡೋದಕ್ಕಿಂತ ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಇದನ್ನು ಯೂಸ್ ಮಾಡೋದಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೀವು ನಿಮ್ಮ ಸ್ಕಿನ್ಗೆ ಯೂಸ್ ಮಾಡ್ಕೊಳ್ಳಿ. ಇದು ಯಾವುದು ನಾನು ವೀಡಿಯೋ ಮಾಡ್ತಿರೋದು ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಗಿರೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಯೂಸ್ ಮಾಡಬೇಕು ಅಂತಂದರೆ ಒಂದು ಸತಿ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡಿ. ತುಂಬಾ ಬೆನಿಫಿಟ್ಸ್ ಇದೆ ಈ ಸೋಪ್ನ ಯೂಸ್ ಮಾಡೋದ್ರಿಂದ. ನನಗೆ ತುಂಬ ಇಷ್ಟ ಆಯಿತು. ಸೊ ಇದನ್ನ ಯಾರೆಲ್ಲ ಯೂಸ್ ಮಾಡ್ಬೋದು ಅಂದರೆ oily skin, dry skin, all type skin ಅವರು ಇದನ್ನು ಯೂಸ್ ಮಾಡೋದು. ಕಾಂಬಿನೇಷನ್ ಸ್ಕಿನ್ ಮತ್ತು ಲೈಕ್ ಸ್ಕಿನ್ ಅಲರ್ಜಿ ಸೆನ್ಸಿಟಿವ್ ಅಂತ ಹೇಳ್ತಾರೆ. ಸೊ ಅವರು ಕೂಡ ಇದನ್ನು ಯೂಸ್ ಮಾಡ್ಬೋದು ಈ ಸೋಪ್ನ. ಇದು ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಲೈಕ್ ಹಾರ್ಶ್ ಕೆಮಿಕಲ್ ಅಂತ ಇರುತ್ತೆ, ಸೊ ಆ ರೀತಿ ಇಲ್ಲ. ಆಮೇಲೆ ಸ್ಕಿನ್ಗೆ ಸಮ್ದು ಇವಾಗ Mysore sandal, Dove soap, like ಆ ರೀತಿ ಸಂತೂರ್ ಸೋಪು ಫೇಸ್ಗೆ ಯೂಸ್ ಮಾಡಿದರೆ ಕೆಲವೊಬ್ಬರಿಗೆ ಒಂಥರ ಅಂಟಂಟ್ ಥರ ಆಗುತ್ತೆ. ವಾಟರ್ ಪ್ರಾಬ್ಲಮು ಇದು ಸೋಪ್ ಪ್ರಾಬ್ಲಮು ನನಗೆ ಗೊತ್ತಿಲ್ಲ. ಸೊ ಆ ರೀತಿ ಆಗುತ್ತೆ. ಸೊ ಆ ರೀತಿ ಇದು ಯಾವುದೇ ರೀತಿ ಹಾರ್ಡ್ ವಾಟರ್ ಇದ್ರೂ ಕೂಡ ಇದು ಆ ರೀತಿ ಆಗಲ್ಲ ಅಂತ. Because ನಮ್ಮ ಸೈಡೆಲ್ಲ ಸ್ವಲ್ಪ ನಮ್ಮದು ಬೋರ್ವೆಲ್ ಇರೋದ್ರಿಂದ ನಮ್ಮದು ಹಾರ್ಡ್ ವಾಟರೇ ಅಂತ ಅನ್ಕೋಬೋದು. ಸೊ ಆ ವಾಟರ್ ಇದ್ರೂ ಕೂಡ ನನ್ನ ಸ್ಕಿನ್ಗೆ ಇದು ಅಡ್ಜಸ್ಟ್ ಆಗಿದೆ, ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಯೂಸ್ ಮಾಡೋದು ಲೈಕ್ ನಿಮಗೆ ಬಿಟ್ಟಿದ್ದು, ನಾನು ತೋರಿಸಿದ್ದೀನಿ. ಒಂದ್ಸತಿ ಯೂಸ್ ಮಾಡಿ ನನಗೆ ನೀವೇನಾದರೂ ಯೂಸ್ ಮಾಡಿದರೆ ನನಗೆ ವರ್ಕ್ ಆಗಿದ್ದರೆ, ನಿಮಗೇನಾದರೂ ಸ್ಕಿನ್ ಸ್ವಲ್ಪನಾದರೂ ಚೇಂಜ್ ಆಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದನ್ನ ಎಲ್ಲ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಬೋದು. ಇವನ್ ನಿಮಗೆ ಏನಾದರೂ ಬ್ಲ್ಯಾಕ್ ಇದ್ದೀನಿ, ನಾನು ಬ್ಲ್ಯಾಕ್ ಇದ್ದೀನಿ ಅಂತ ಅನ್ನೋರು ಒಬ್ಬೊಬ್ಬರಿಗೆ ಅವ್ರಿಗೆ ನನ್ನ ಸ್ಕಿನ್ ಯಾಕಪ್ಪ ಬೇರೆಯವ್ರಿಗೆ ವೈಟ್ ಅವರು ಇರೋರನ್ನ ನೋಡಿಬಿಟ್ಟು ಸಡನ್ನಾಗಿ ಬ್ಲ್ಯಾಕ್ ಇರೋರು ಅಂದ್ಕೊಳ್ತಾ ಇದ್ದೆ, ಅವ್ರ ಥರ ಸ್ಕಿನ್ ವೈಟ್ ಆಗಿರಬೇಕು ಅಂತ. ಲೈಕ್ ಆ ರೀತಿ ಇರೋರು ಕೂಡ ಇದನ್ನು ಯೂಸ್ ಮಾಡಿ ಲೈಟಾಗಿ ವೈಟ್ ಆಗ್ತೀರಾ. ಬಟ್ ನಿಮ್ಮ ನ್ಯಾಚುರಲ್ ಆಗಿ ಗಾಡ್ ಗಿಫ್ಟ್ ಏನು ಕೊಟ್ಟಿರುತ್ತೆ ಆ ಸ್ಕಿನ್ನು ತಿರ್ಗಾ ಫುಲ್ ವೈಟ್ ಆಗೋದಿಲ್ಲ. ಸೊ ನ್ಯಾಚುರಲ್ ಆಗಿ ವೈಟ್ ಬರುತ್ತೆ. ನ್ಯಾಚುರಲ್ ವೈಟ್ಗಿಂತ ಲೈಕ್ ಒಂದು ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ ನಿಮ್ಮದು. ಬ್ಲ್ಯಾಕ್ ಇರೋರು ಫುಲ್ ಬ್ಲ್ಯಾಕ್ ಇರೋರು ಒಂದು ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ ಅಷ್ಟು ಬಿಟ್ಟರೆ ಫುಲ್ ವೈಟ್ ಆಗ್ತೀನಿ ಅಂತಂದರೆ ಇದು ಸುಳ್ಳು. Because ನಿಮಗೆ ಗಾಡ್ ಗಿಫ್ಟ್ ಅದು ಸ್ಕಿನ್ನು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ನಿಮಗೆ ನೆಕ್ಸ್ಟು ಯಾವ ರೀತಿ ವೀಡಿಯೋಸ್ ಬೇಕು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.